ನಮಸ್ಕಾರ. ಮತ್ತೊಂದು ವಿಷಯವನ್ನು ಆರಿಸ್ಕೊಂಡು ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದು ಕೂತಿದ್ದೀನಿ. ಇನ್ನೇನು ಮಾತು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅನ್ನುವಂಥ ಮಾತನ್ನು ಹೇಳ್ತಾ, ಪ್ರಾರ್ಥನೆ ಮಾಡ್ಕೊಳ್ತಾ, ಅರಿಕೆ ಮಾಡ್ಕೊಳ್ತಾ ನಾನು ಇವತ್ತಿನ ಮಾತಿಗೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ವಕೀಲರು ಜಾಹೀರಾತು ಕೊಡ್ತಕ್ಕಂಥದ್ದು ಅಥವಾ ಕಕ್ಷಿದಾರರನ್ನು ಕರಿತಕ್ಕಂಥದ್ದು, ಇನ್ವೈಟ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಮದ್ರಾಸ್ ಹೈಕೋರ್ಟಿನ ತೀರ್ಪು, ಅದಕ್ಕೆ ಪೂರಕವಾಗಿ ನ್ಯಾಷನಲ್ ಬಾರ್ ಕೌನ್ಸಿಲು ಮತ್ತು ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ನವರ ಪತ್ರ, ಅದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಕೆಲ ನಮಗೆ ಗೊತ್ತಿದೆ, ನಾವು ಲಾಯರ್ ಆದಮೇಲೆ ಅಥವಾ ಲಾಯರ್ ಆಗಬೇಕಾದ್ರೆ ಗೊತ್ತಿರಬೇಕು, ನಾವು ಲಾಯರ್ಗಳು ಯಾವುದೇ ರೀತಿ ಪ್ರಚಾರ ಮಾಡೋ ಹಾಗಿಲ್ಲ, ಜಾಹೀರಾತು ಕೊಡೋ ಹಾಗಿಲ್ಲ, ನನ್ನ ಹತ್ರ ಕೇಸ್ ತೊಗೊಂಬನ್ನಿ ಅಂತ ಹೇಳೋಂಗಿಲ್ಲ, ಆಯಿತಾ? ಸಾಲಿಸಿಟಿಂಗ್ ಕ್ಲೈಂಟ್ಸ್ ಅಂತೀವಿ, ಅಂದರೆ ಕ್ಲೈಂಟ್ಗಳನ್ನು ಇನ್ವೈಟ್ ಮಾಡ್ತಕ್ಕಂಥ, ಆಹ್ವಾನ ಮಾಡ್ತಕ್ಕಂಥ ಯಾವುದೇ ಕೃತ್ಯವನ್ನು ಮಾಡೋ ಹಾಗಿಲ್ಲ. ಅದು ಪ್ರತ್ಯಕ್ಷವಾಗಿರ್ಬೋದು, ಅಪ್ರತ್ಯಕ್ಷವಾಗಿರ್ಬೋದು, ಅದು ಕಾನೂನಲ್ಲಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಮದ್ರಾಸ್ ಹೈಕೋರ್ಟು ಜಡ್ಮೆಂಟ್ ಕೊಟ್ಟಿದೆ. ನನಗೆ ಕಾನೂನು ಬಗ್ಗೆ ಆಗಲಿ, ಮದ್ರಾಸ್ ಹೈಕೋರ್ಟ್ ತೀರ್ಪೇ ಆಗಲಿ, ಅಥವಾ ನ್ಯಾಷನಲ್ ಬಾರ್ ಕೌನ್ಸಿಲ್ಲು ಅಥವಾ ಕರ್ನಾಟಕ ಬಾರ್ ಕೌನ್ಸಿಲ್ ಕಳಿಸಿರ್ತಕ್ಕಂಥ ಪತ್ರದ ಬಗ್ಗೆ ಯಾವುದೇ ರೀತಿಯ ತಕರಾರಿಲ್ಲ. ಅವೆಲ್ಲ ಅವರೆಲ್ಲ ಈಗ ನಮ್ಮ ಬಾರ್ ಕೌನ್ಸಿಲ್ಲು ರೆಗ್ಯುಲೇಟರಿ ಬಾಡಿ ಅದು, ಗೊತ್ತಾಯ್ತಾ? ನಮ್ಮ ವರ್ಗಕ್ಕೆ ಇರ್ತಕ್ಕಂಥ ಅತ್ಯುನ್ನತವಾದಂಥ ಒಂದು ಸಂಸ್ಥೆ ಅದು. ಅದು ಸಹಜವಾಗಿ ತನ್ನ ಕರ್ತವ್ಯವನ್ನು ಪಾಲಿಸ್ತಾ ಈ ಥರ ಮಾಡಬಾರ್ದು ಅಂತ ಹೇಳಿ ಒಂದು ಪತ್ರವನ್ನು ಎಲ್ಲ ಬಾರ್ ಅಸೋಸಿಯೇಷನ್ಗೆ ಕಳಿಸ್ಕೊಟ್ಟಿದೆ. ಅದ್ರ ಬಗ್ಗೆ ಯಾರೂ ತಕರಾರು ಮಾಡೋ ಹಾಗಿಲ್ಲ, ನಾನು ಕೂಡ ಮಾಡೋದಿಲ್ಲ. ಆದರೆ ಪ್ರಶ್ನೆ ಇರ್ತಕ್ಕಂಥದ್ದು, ಯಾವುದೋ ಒಂದು ಕಾನೂನು ಬಂದು ಎಷ್ಟೋ ವರ್ಷಗಳಾಗಿದೆ, ಅದನ್ನು ಹಾಗೆ ಬಿಟ್ಟುಬಿಟ್ಟು ಇಂಪ್ಲಿಮೆಂಟ್ ಮಾಡ್ದಲ್ಲೇ ಎಲ್ಲೆಲ್ಲಿ ಅದರ ಒಂದು ವೈಲೇಷನ್ ಆಗತ್ತೆ ಅದಕ್ಕೆ ಕ್ರಮ ತೆಗೆದುಕೊಳ್ಳದೆ ಅದು ಬೃಹದಾಕಾರವಾಗಿ ಬೆಳೆಯುವಂತೆ ಮಾಡಿ ಈಗ ಯಾವುದೋ ತೀರ್ಪು ಬಂದಿದೆ ಅಂಥೇಳಿ ಕ್ರಮ ತಗೊಳ್ಳೋಕ್ಕಾಗತ್ತೆ ಅಂತಕ್ಕಂಥದ್ದು. ಇದಕ್ಕೆ ಎರಡು ಆಯಾಮ ಇದೆ. ಒಂದು, ಈ ಕಾನೂನೇ ತಪ್ಪು ಅಂತ ಹೇಳ್ತಕ್ಕಂಥದ್ದು. ಆದರೆ ಎರಡನೇ ಒಂದು ಆಯಾಮ ಇದೆಯಲ್ಲ, ಇದು ಯಾರು ಮಾಡಿದ್ರೂ ಕ್ರಮ ತಗೋಬೇಕು, ಯಾವಾಗ ತಗೋಬೇಕು ಅಂತ, ಆಯಿತಾ? ಈಗ ಆ ಆಯಾಮದ ಬಗ್ಗೆ ಮಾತಾಡೋಕ್ಕೆ ಹೊರಟ್ರೆ, ಇದು ಕಾನೂನು ಬಂದ ದಿನದಿಂದಲೇ ಇದಕ್ಕೆ ಈ ತರಹದ ಕ್ರಮ ಪ್ರಾರಂಭ ಆಗಬೇಕಿತ್ತು. ಈಗ ದೇಶದಲ್ಲೆಲ್ಲ ನಿಮಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ. ಈಗೆಲ್ಲ ಕಾಲಕ್ಕೆ ತಕ್ಕಂತೆ ಮನುಷ್ಯರು ನಾವು ಕೂಡ ಹೊಂದ್ಕೊಳ್ತಾ ಇದ್ದೀವಿ. ನಮಗೆ ಯಾರಿಂದನೋ ಎಲ್ಲೋ ತಿಳ್ಕೊಂಡು ಹೋಗಬೇಕಾದಂಥ ಸಂಗತಿಗಳನ್ನು ಅಥವಾ ಹುಡುಕಬೇಕಾದ ವಿಷಯಗಳನ್ನು ನಾವೀಗ ನಿಮಿಷದಲ್ಲಿ ನಮ್ಮ ಅಂಗೈನಲ್ಲಿ ಇಟ್ಕೊಂಡಂಥ ಮೊಬೈಲ್ನಲ್ಲಿ ಹುಡುಕಿ ಯಾರೆಲ್ಲಿದ್ದಾರೆ, ಯಾರೆಷ್ಟು ಸಿಗ್ತಾರೆ, ಏನು ಸಮಾಚಾರ, ಅವರು ಏನು ಕೇಸ್ ನಡೆಸ್ತಾರೆ ಇತ್ಯಾದಿಗಳನ್ನು ಮನೇಲೆ ಕೂತ್ಕೊಂಡು ತಿಳ್ಕೊಳ್ಳೋವಂಥ ಸಂದರ್ಭ ಬಂದಿದೆ. ಕಾಲಕ್ಕೆ ತಕ್ಕಂತೆ ನಾವು ಹೊಂದ್ಕೋಬೇಕಾಗಿದೆ. ಆಮೇಲೆ ಈಗ ನನಗೆ ಗೊತ್ತಿರೋ ಹಾಗೆ ಸುಮಾರು ಒಂದು 25-30 ವರ್ಷಗಳಿಂದ, ಈಗ ನಾನು ಪ್ರಾಕ್ಟೀಸ್ ಶುರು ಮಾಡಿದಾಗ 85ರಲ್ಲಿ ಈ ಥರದ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ, ಇಂಟರ್ನೆಟ್ಟು ಇವೆಲ್ಲ ಅಪರಿಚಿತ, ಗೊತ್ತೇ ಇರಲಿಲ್ಲ ನಿಮಗೆ ಅಂತ ಇಟ್ಕೊಳ್ಳಿ. ಈಗ ಒಂದು 25-30 ವರ್ಷದಿಂದ ಇವೆಲ್ಲ ಜಾರಿಗೆ ಬಂತು. ಭಾಳ ಸ್ಟ್ರಿಕ್ಟಾಗಿ ಹೇಳಬೇಕು ಅಂದರೆ 20 ವರ್ಷದಿಂದ ಭಾಳ ಸುಲಲಿತವಾಗಿ ಜನ ಉಪಯೋಗಿಸ್ತಾ ಇದ್ದಾರೆ, ಆಯಿತಾ? ಈಗ ಒಬ್ಬ ಲಾಯರು ಯಾವುದೋ ಊರಲ್ಲಿ ಲಾಯರ್ ಇದ್ದಾರೆ, ಯಾವ ಲಾಯರು, ಕ್ರಿಮಿನಲ್ ಲಾಯರ್ ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ, ಅಥವಾ ಸಿವಿಲ್ ಲಾಯರ್ ಇದ್ದಾರೆ ಅಂತ ಯಾವುದೋ ಊರಲ್ಲಿ ಕುತ್ಕೊಂಡು ಮನುಷ್ಯ ಭಾಳ ಆರಾಮಾಗಿ ತಿಳ್ಕೊಂಡ್ಬಿಡ್ತಾನೆ. ಯಾಕಂದರೆ ಆ ಥರದ ಒಂದು ಪ್ರಚಾರ ಮಾಡುವಂಥ, ತಮ್ಮ ಬಗ್ಗೆ ತಾವು ಹೇಳ್ಕೊಳ್ಳುವಂಥ ಒಂದು ಪ್ರವೃತ್ತಿ ಶುರುವಾಗಿ ಭಾಳ ವರ್ಷಗಳಾಗಿದೆ. ನೀವು ಜಸ್ಟ್ ಡೈಲ್ ತೆಗೆದು ನೋಡಿ, ಅಡ್ವೊಕೇಟ್ಸ್ ಅಂತ ಕೊಡಿ, ಪ್ರತಿ ಊರಿನಲ್ಲೂ 50ರಿಂದ 5,000 ತನಕ ಅಡ್ವೊಕೇಟ್ ಸಿಗ್ತಾರೆ ನಿಮಗೆ, ಪ್ರತಿ ಊರು, ದೇಶದ ಪ್ರತಿ ಊರಲ್ಲಿ. ಆಮೇಲೆ ಬೇಕಾದಷ್ಟು ಜನ ವಕೀಲರು, ಹೆಚ್ಚು ಸಂಖ್ಯೆಯ ವಕೀಲರು ವೆಬ್ಸೈಟ್ಗಳನ್ನು ಮಾಡಿದ್ದಾರೆ. ನಾವು ಇಂಥದ್ದಾದ ಸ್ಪೆಷಲೈಸೇಷನ್ ಇದೆ, ಮ್ಯಾಟ್ರಿಮೋನಿಯಲ್ಲು, ಪ್ರಾಪರ್ಟಿ ರೈಟ್ಸು, ಇನ್ನೊಂದು ಮತ್ತೊಂದು ಅಂತ ಅದರಲ್ಲಿ ಕೊಟ್ಕೊಂಡಿರ್ತಾರೆ. ಅದೇನಂದರೆ ನೀವು ಬನ್ನಿ ಅಂತ ನೇರವಾಗಿ ಹೇಳ್ದೆ ಹೋದರು ನಮಗೆ ಇಂಥ ಸ್ಪೆಷಲೈಸೇಷನ್ ಇದೆ ಅಂದರೆ ಇಂಥ ಕೇಸ್ಗಳಿದ್ರೆ ನಮ್ಮ ಹತ್ರ ಬನ್ನಿ ಅಂತ. ಜಸ್ಟ್ ಡೈಲಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಏನರ್ಥ, ನಾನು ಇಂಥ ಕೇಸ್ ನಡೆಸ್ತೀನಿ, ನನಗೆ ಪರಿಣಿತಿ ಇದೆ, ದಯಮಾಡಿ ಕೇಸ್ ತೊಗೊಂಡು ಬನ್ನಿ ಅಂತ. ಗೊತ್ತಾಯ್ತಾ? ಇವೆಲ್ಲ ಕರೀತಾ ಇದ್ದಾರೆ. ಇದೆಲ್ಲ ಬಹಳ 2 ದಶಕಗಳಿಂದ ಹೆಚ್ಚಿಗೆ ದಿನಗಳಿಂದ ಪ್ರಾಕ್ಟೀಸಲ್ಲಿರ್ತಕ್ಕಂಥ ಒಂದು ಅಭ್ಯಾಸ ಲಾಯರ್ಗಳದ್ದು. ಆವಾಗೇನು ಯಾವುದು ಈ ಬಾರ್ ಕೌನ್ಸಿಲಿಗೆ ಜಡ್ಜ್ಮೆಂಟ್ ಏನು ಬೇಕಾಗಿಲ್ಲ ಈ ಕಾನೂನನ್ನ ಒಂದು ಜಾರಿಗೆ ತರೋದಕ್ಕೆ, ತಾನಾಗಿ ತರ್ಬೋದು, ಸುಮೋಟೋ ಕ್ರಮ ತಗೋಬೋದಿತ್ತು, ತಗೊಂಡಿಲ್ಲ, ಸುಮ್ಮನೆ ಇದ್ದಾರೆ. ಈಗೊಂದು ಮದ್ರಾಸ್ ಹೈಕೋರ್ಟಿನ ತೀರ್ಪನ್ನು ನೆಪವಾಗಿಟ್ಟುಕೊಂಡು ಕ್ರಮ ತಗೊಳಕ್ಕೆ ಹೊರಟ್ರೆ ಏನಾಗುತ್ತೆ ಗೊತ್ತಾ? ಜೇನುಗೂಡಿಗೆ ಕೈ ಹಾಕ್ದಂಗೆ ಜ್ಞಾಪಕ ಇರಲಿ. ಸಂಬಂಧಪಟ್ಟವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನನಗೂ ಈ ಕಾನೂನಿನಲ್ಲಿ ಯಾವುದೇ ತಕರಾರಿಲ್ಲ, ಇಂಪ್ಲಿಮೆಂಟ್ ಮಾಡಬೇಕು ಹೌದು. ಆದರೆ ಬೃಹತ್ ಹಿಮಾಲಯ ಪರ್ವತದ ಆಕಾರದಲ್ಲಿ ಬೆಳೆದಿರ್ತಕ್ಕಂಥ ಈ ಒಂದು ಪ್ರವೃತ್ತಿಯನ್ನು ಹೇಗೆ ಕಂಟೈನ್ ಮಾಡ್ತೀರಾ, ಹೇಗೆ ನಿಲ್ಲಿಸ್ತೀರಾ? ನೀವು ತಗೊಂಡ್ರೆ ನನ್ನ ಪ್ರಕಾರ ಸುಮಾರು 70%ರಷ್ಟು 75ರಷ್ಟು ವಕೀಲರ ವಿರುದ್ಧ ಕ್ರಮ ತಗೋಬೇಕು. ತಗೊಳ್ತೀರಾ? ಸನ್ನದ್ ಕ್ಯಾನ್ಸಲ್ ಮಾಡ್ತೀರಾ? ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ತೀರಾ? ಪ್ರಾಕ್ಟಿಕಲಾಗಿ ಭಾಳ ತೊಂದರೆ ಇದೆ. ಜೇನು ಗುಡಿ ಕೈ ಹಾಕಿದರೆ ಪ್ರತಿ ಜೇನು ನಿಮ್ಮನ್ನು ಕಚ್ಚುತ್ತೆ. ಇದು ಜ್ಞಾಪಕ ಇರಲಿ ನಿಮಗೆ. ಇದು ರಾಷ್ಟ್ರಾದ್ಯಂತ ಶುರುವಾಗಬೇಕಾಗಿರ್ತಕ್ಕಂಥ ಒಂದು ಅಭಿಯಾನ. ನೀವು ಕ್ರಮ ತಗೊಳ್ಳೋದಿದ್ರೆ, ಗೊತ್ತಾಯ್ತಾ? ಆಗ ತಗೋಬೋದು ಬೇಕಾದ್ರೆ. ಆದರೆ ನನ್ನ ಪ್ರಕಾರ ಈಗ ಶುರು ಮಾಡಿರ್ತಕ್ಕಂಥದ್ದು ಮದ್ರಾಸ್ ಹೈಕೋರ್ಟ್ ತೀರ್ಪು ಬಂದಿದೆ ಅಂಥೇಳಿ ಈಗೇನು ಶುರು ಮಾಡೋಕ್ಕೆ ಹೊರಟಿದ್ದಾರೆ ಇವ್ರು ಕ್ರಮ ತಗೊಳ್ಳೋಕ್ಕೆ, ನನಗೇನೋ ಸರಿ ಕಾಣ್ತಾ ಇಲ್ಲ. ಇದು ಭಾಳ ತುಂಬ ಡಿಲೇ ಆಗಿರ್ತಕ್ಕಂಥ ಕೆಲಸ ಮೊದಲೇ ತಗೋಬೇಕಾಗಿತ್ತು, ಈಗ ತಗೊಳ್ತಾ ಇದ್ದಾರೆ ತೀರ್ಪಿನ ಒಂದು ಆಧಾರದ ಮೇಲೆ. ಇದು ಪ್ರಾಕ್ಟಿಕಲ್ಲಾಗಿ ಜಾರಿಗೆ ಬರೋಲ್ಲ. ನಾವು ಕಾಲಕ್ಕೆ ತಕ್ಕಂತೆ ಹೊಂದ್ಕೋಬೇಕು. ಈಗೆಲ್ಲ ಬದಲಾಗಿದೆ. ಜನ ಸಮಾಜವನ್ನು ನೋಡೋ ರೀತಿ, ಪ್ರಪಂಚವನ್ನು ನೋಡೋ ರೀತಿ, ಜ್ಞಾನವನ್ನು ತಿಳ್ಕೊಳ್ಳೋ ರೀತಿ, ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋ ವಿಚಾರ, ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಬೇಕಾದಷ್ಟು ಮಾರ್ಗ ಇದೆ. ನಾವೀಗ ಯಾರನ್ನೂ ಆಶ್ರಯಿಸೋದಿಲ್ಲ, ಯಾರನ್ನೂ ಕೇಳೋದಿಲ್ಲ. ಗೂಗಲ್ ನೋಡ್ತೀವಿ, ಯಾರು ವಕೀಲರಿದ್ದಾರೆ, ನಿಯರ್ ಬೈ ವಕೀಲ್ ಅಡ್ವೊಕೇಟ್ಸ್ ಅಂತೀನಿ, ನಿಯರ್ ಬೈ ನೋಟ್ರಿ ಅಂತೀನಿ, ಗೊತ್ತಾಯ್ತಾ? ತಕ್ಷಣ ಕೊಟ್ಬಿಡುತ್ತೆ. ಅದೆಲ್ಲ ಎಲ್ಲಿ ಅಂದರೆ ಯಾವುದೋ ಒಂದು ಪಬ್ಲಿಕ್ ಡೊಮೈನಲ್ಲಿ, ಜಸ್ಟ್ ಡೈಲ್ ಇರ್ಬೋದು, ಬೇರೆ ವೆಬ್ಸೈಟ್ ಇರ್ಬೋದು, ಅಥವಾ ಲಾಯರ್ಗಳೇ ಲಾಯರ್ ಫರ್ಮ್ಸು ಲಾ ಫರ್ಮ್ಸ್ ಮಾಡ್ಕೊಂಡಂಥ ವೆಬ್ಸೈಟ್ ಇರ್ಬೋದು, ಅಲ್ಲಿಂದ ವಿಷಯಗಳನ್ನು ಹೆಕ್ಕಿ ನನ್ನ ಮುಂದೆ ತೊಗೊಂಬಂದು ಕೊಡುತ್ತೆ. ಈಗ ನಾನಿರ್ತಕ್ಕಂಥ ಏರಿಯಾದಲ್ಲಿ ಅಡ್ವೊಕೇಟ್ ಸಿವಿಲ್ ಲಾಯರ್ ಯಾರು ಇದ್ದಾರೆ ಅಂದರೆ ಟಕ್ ಅಂತ ಒಂದು 10, 15, 20 ಹೆಸರುಗಳು ಬಂದ್ಬಿಡುತ್ತೆ. ಇದು ಒಬ್ಬ ಕಕ್ಷಿದಾರನಿಗೆ ಹೆಲ್ಪ್ ಆಗ್ತಾ ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಈಗ ಯಾವುದೋ ಒಂದು ಕಾನೂನು 50 ವರ್ಷದ ಕೆಳಗೆ ಇದ್ದಂಥ ಕಾನೂನು ಅವತ್ತಿಗದು ಪ್ರಸ್ತುತ, ಆದರೆ ಇವತ್ತಿಗದು ಈ ಕಾಲ ಬದಲಾಗಿರ್ತಕ್ಕಂಥ ಆಧುನಿಕ ಕಾಲದಲ್ಲಿ 21ನೇ ಶತಮಾನದಲ್ಲಿ ನಮಗೆ ಎಲೆಕ್ಟ್ರಾನಿಕ್ ಇದು ಡಿವೈಸಸ್ ಏನಿದೆ ಅದು ಬಹಳ ಅನಿವಾರ್ಯವಾದಾಗ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಕಾತರಗೊಂಡು ಶೀಘ್ರದಲ್ಲಿ ಮಾಹಿತಿಯನ್ನು ಪಡಿಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಹೇಗಿರಬೇಕು ನಾವು, ನಮ್ಮ ವ್ಯವಸ್ಥೆ ಹೇಗಿರಬೇಕು? ಈ ಥರದ ಕಾನೂನನ್ನ ನಾವು ಈಗ ಜಾರಿಗೆ ತರಕ್ಕೆ ಹೊರಟ್ರೆ ಅದೇನಾದ್ರು ಉಪಯೋಗ ಆಗುತ್ತಾ? ನಾವು ಊರಲ್ಲಿರೋ ಎಲ್ಲ ಲಾಯರ್ಗಳ ವಿರುದ್ಧ ಅಥವಾ ಬಹುಸಂಖ್ಯಾತ ಲಾಯರ್ಗಳ ವಿರುದ್ಧ ಕ್ರಮ ತಗೊಳಕ್ಕಾಗತ್ತಾ? ಸಾಧ್ಯ ಇಲ್ಲ, ಅಸಾಧ್ಯದ ಮಾತು. ನಾನು ಹೇಳ್ದಂಗೆ ಜೇನುಗೂಡಿಗೆ ಕೈ ಹಾಕ್ದಂಗೆ ಇದು ಆಗಲ್ಲ, ಖಂಡಿತ ಆಗಲ್ಲ. ಆದ್ದರಿಂದ ಈ ನಮ್ಮ ವಕೀಲರ ಪರಿಷತ್ಗಳಿದೆ, ಬಾರ್ ಕೌನ್ಸಿಲ್ಗಳು, ಅವರು ಕೂತು ಬಲವಂತ ಮಾಡಿ ಇದಕ್ಕೆ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕಾಗತ್ತೆ. ಈ ಜಾಹೀರಾತುಗಳನ್ನ, ಜಾಹೀರಾತು ಅಂದರೆ ನಾನು ನೇರವಾಗಿ ಒಂದು ಪೇಪರ್ ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ಡೈಲಲ್ಲಿ ಕೊಡೋದು, ವೆಬ್ಸೈಟ್ ಮಾಡ್ತಕ್ಕಂಥದ್ದು ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಕೊಡ್ಬೋದು ಅನಿಸುತ್ತೆ, ಅದಕ್ಕೆ ಒಂದು ಆಸ್ಪದ ಕೊಡ್ಬೋದು. ಆ ಕೊಡುವಂತಹ ಒಂದು ನಿಟ್ಟಿನಲ್ಲಿ ನಾವು ಒಂದು ಈ ಕಾನೂನಿಗೆ ಯಾಕೆ ತಿದ್ದುಪಡಿ ತರಬಾರ್ದು? ಈ ಬಗ್ಗೆ ಎಲ್ಲ ಬಾರ್ ಕೌನ್ಸಿಲ್ಗಳು ಯಾಕೆ ಕೇಂದ್ರ ಬಾರ್ ಕೌನ್ಸಿಲ್ನ ಒತ್ತಾಯ ಮಾಡಬಾರ್ದು? ಮಾಡಿದ್ರೆ ಬಹಳ ಒಳ್ಳೆಯದಾಗತ್ತೆ. ಯಾಕಂದರೆ ಕಾಲ, ದೇಶ, ವರ್ತಮಾನಕ್ಕೆ ತಕ್ಕಂತೆ ನಾವು ಹೊಂದಿಕೊಂಡು ಬದುಕೋಬೇಕಾಗತ್ತೆ. ನಾವು 50-100 ವರ್ಷಗಳಿಗೆ ಪರಿಪಾಲನೆ ಮಾಡಿದಂಥ ಸಂಪ್ರದಾಯಗಳನ್ನು ಈಗ ಪಾಲನೆ ಮಾಡ್ತಾ ಇಲ್ಲ, ಅಭ್ಯಾಸಗಳನ್ನು ಬಿಡ್ತಾ ಇದ್ದೀವಿ. 50 ವರ್ಷ ಕೆಳಗೆ ನಿಷೇಧವಾದಂಥ ಪದ್ಧತಿಗಳನ್ನು ನಾವೀಗ ಅನುಸರಿಸ್ತಾ ಇದ್ದೀವಿ. ಮತ್ತೆ ನೀವೊಂದು ಯಾರೋ ಒಂದು 50 ಜನ 100 ಜನದ ಮೇಲೆ ತೊಗೊಂಡ್ರೆ ತಪ್ಪಾಗುತ್ತೆ, ಬಯಾಸ್ಡ್ ಅಂತ ಆಗ್ಬಿಡುತ್ತೆ, ಪೂರ್ವಾಗ್ರಹ ಪೀಡಿತ ಕ್ರಮ ಅಂತ ಆಗುತ್ತೆ. That will not sustain. Your action is not going to be maintainable.
ಸಿ, ಹೋಲಿಸ್ಟಿಕ್ ಆಗಿ, ಕಾಂಪ್ರಹೆನ್ಸಿವ್ ಆಗಿ ನೀವು ಒಂದು ಕ್ರಮ ತಗೋಬೇಕು ಅಂದರೆ ಸಾಧ್ಯವಿಲ್ಲದ ಮಾತು. ಊರಿಗೆ ಊರಿನ ಮೇಲೆ ಒಂದು ಊರಿನಲ್ಲಿರ್ತಕ್ಕಂಥ 70-80% ವಕೀಲರ ಮೇಲೆ ಕ್ರಮ ತಗೊಳಕ್ಕಾಗತ್ತೆ ಮತ್ತು ಜಾರಿ ತರಕ್ಕಾಗತ್ತೆ? ಇಂಥ ಸಂದರ್ಭ ಬಂದಾಗ ಕೋರ್ಟ್ಗಳೇ ಮೇಲೆ ಕೆಳಗೆ ನೋಡಿ ಯಾವುದೋ ಒಂದು ಆರ್ಡರ್ ಮಾಡಿದ್ದು ನಿಮ್ಗೆ ಗೊತ್ತಿದೆ. ಆದ್ದರಿಂದ ನನ್ನ ಒಂದು ಮಾತು ಈ ಒಂದು ವಿಡಿಯೋ ಮೂಲಕ ಇನ್ನೂ ಸಮನ್ವಯದ ಮಾತಾಡಬೇಕು. ಬಾರ್ ಕೌನ್ಸಿಲ್ಗಳು ಕೂತು ಮಾತನಾಡಿ, ಗೊತ್ತಾಯ್ತಾ? ಯಾರ್ಯಾರು ಜಾಹೀರಾತುಗಳನ್ನು, ಜಾಹೀರಾತು ಅಂದರೆ ನಾನು ನೇರವಾಗಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ನಾನು ಕೇಸ್ ತೊಗೊಳ್ತೀನಿ ಬನ್ನಿರಿ ಅಂತ ಕೊಡ್ತಕ್ಕಂಥ ಜಾಹೀರಾತಲ್ಲ ನಾನು ಹೇಳ್ತಾ ಇರೋದು. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಜಸ್ಟ್ ಡಯಲ್ಲು ವೆಬ್ಸೈಟ್ ಮಾಡ್ತಕ್ಕಂಥದ್ದು, ಇದಕ್ಕೆಲ್ಲ ಒಂದು ಅನುಮತಿ ಕೊಡುವಂಥ ನಿಟ್ಟಿನಲ್ಲಿ ಒಂದು ದಿಟ್ಟವಾದ ಹೆಜ್ಜೆ ನೀಡಬೇಕು. ಲಾಯರಿಗೆ ಅಂದರೆ ವಕೀಲ ಸ್ನೇಹಿ, ಅಡ್ವೊಕೇಟ್ ಫ್ರೆಂಡ್ಲಿ ನಿಯಮಗಳನ್ನು ಜಾರಿಗೆ ತಂದರೆ ಅದು ವೈಲೇಟ್ ಆದರೆ ಕ್ರಮ ತಗೋಬೋದು ನಾವು. ಆದರೆ ಅಡ್ವೊಕೇಟ್ ಫ್ರೆಂಡ್ಲಿ ಆಗದೆ ಹೋದರೆ, ಕಾಲ ದೇಶ ವರ್ತಮಾನಕ್ಕೆ ಹೊಂದಿಕೊಳ್ಳಲಾಗದ ಯಾವುದೋ ನಿಯಮವನ್ನು ನಾವು ಜಾರಿಗೆ ತರ್ತೀವಿ ಅಂತ ಹೋದಾಗ ಕಷ್ಟ ಆಗತ್ತೆ. ಆದ್ದರಿಂದ ಹೊಸ ಚಿಂತನೆ, ಇವತ್ತಿನ ಕಾಲಘಟ್ಟದಲ್ಲಿ ಹೊಸ ರೀತಿಯ ಚಿಂತನೆ ಆಗಬೇಕು. ಯಾವುದು ಅನಿವಾರ್ಯ ಆಗಿದೆ ನಮ್ಮ ಬದುಕಿನಲ್ಲಿ, ಇನ್ವಿಟಬಲ್ ಅಂತ ಅಂದ್ಕೊಂಬಿಟ್ಟಿದ್ದೀವಿ, ಅದಕ್ಕೆ ಪೂರಕವಾದಂತಹ ಒಂದು ನಿಯಮಗಳನ್ನು ರೂಪಿಸಬೇಕು, ಬಾಕಿ ನಿಯಮಗಳನ್ನು ಕೈ ಬಿಡಬೇಕು. ಈಗೇನು ನೋಟಿಸ್ ಪತ್ರ ಕೊಟ್ಟಿದ್ದಾರೆ, ತಪ್ಪಿಲ್ಲ, ಸರಿಯಾಗೇ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ, ಆದರೆ ಅದು ಕ್ರಮ ತಗೊಳಕ್ಕೆ ಬರೋದಿಲ್ಲ. ಆದ್ದರಿಂದ ಹೊಸ ರೀತಿಯ ಚಿಂತನೆಯನ್ನು ಹೇಳ್ದಂಗೆ ನಡಿಬೇಕು. ಹೊಸ ರೀತಿಯ ನಿಯಮಗಳನ್ನು ಜಾರಿಗೆ ತರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಬಾರ್ ಕೌನ್ಸಿಲ್ಗಳು ಕೆಲಸ ಮಾಡಬೇಕು. ಅದಕ್ಕೆ ನಮ್ಮ ವಕೀಲರ, ಅಡ್ವೊಕೇಟ್ಗಳ ಬೆಂಬಲ ಯಾವತ್ತೂ ಇರುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.